ನಮಸ್ಕಾರ ವೀಕ್ಷಕರೇ, ಅರವತ್ತೊಂದು ವರ್ಷದ ಮೇಲ್ಪಟ್ಟವರಿಗೆ ಹಾಗೂ ವಿಧವಾ ವೇತನ ಪಡೆಯುತ್ತಿದ್ದಂತಹ ಮಹಿಳೆಯರಿಗೆ ಮತ್ತು ಅಂಗವಿಕಲರಿಗೆ ಆರು ಹೊಸ ಸೇವೆಗಳು ಇಂದಿನಿಂದ ಪ್ರಾರಂಭವಾಗುತ್ತಿದೆ. ಅರವತ್ತು ವರ್ಷದ ಮೇಲ್ಪಟ್ಟವರಂತೂ ತಪ್ಪದೆ ನೋಡಲೇಬೇಕಾದಂತಹ ವಿಷಯ ಇದಾಗಿರುತ್ತೆ. ನಿಮ್ಮ ಬಳಿ ಹದಿಮೂರು ರೂಪಾಯಿ ಇತ್ತು ಅಂತಂದ್ರೆ ನಿಮಗೆ ಊಹಿಸಲಾಗದಂತಹ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ನಮಸ್ಕಾರ ವೀಕ್ಷಕರೇ, ಸ್ವಾಗತ Be Tech Beeresh ಯೂಟ್ಯೂಬ್ ಚಾನಲ್ಗೆ. ಇಂದು ನಿಮಗೆ ಒಂದು ವಿಶೇಷವಾದ ಮತ್ತು ಮುಖ್ಯವಾದ ಹಾಗೂ ಸಂತೋಷದ ಸುದ್ದಿಯನ್ನು ತಂದಿದ್ದೇನೆ. ಅಂದ್ರೆ ಇವತ್ತಿನಿಂದ ಯಾರ್ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ದಸರಾ ಹಬ್ಬದಂದು ಭರ್ಜರಿ ಗುಡ್ ನ್ಯೂಸ್ ನಿಮಗೆ ಸಿಗಲಿದೆ. ಹೌದು, ಹಿರಿಯ ನಾಗರಿಕರಿಗೆ ಇಲ್ಲಿ ಎಂಟು ಹೊಸ ಸೌಲಭ್ಯಗಳ ಬಗ್ಗೆ ಮಾಹಿತಿ ಬಂದಿದೆ. ಇವು ನಮ್ಮ ಅಪ್ಪ ಅಮ್ಮ, ಅಜ್ಜ ಅಜ್ಜಿಗೆ ಜೀವನದಲ್ಲಿ ದೊಡ್ಡ ಸಹಾಯವಾಗಲಿದೆ. ಈ ಎಂಟು ಹೊಸ ಸುದ್ದಿಗಳು ನಿಮಗೆ ಇಂದಿನಿಂದಲೇ ಪ್ರಾರಂಭವಾಗುತ್ತೆ. ಇದರ ಬಗ್ಗೆ ಸ್ವತಃ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇವೆಲ್ಲವನ್ನು ಕೂಡ ವಿತ್ ಲೈವ್ ಆಗಿ ನಾನು ನಿಮ್ಮ ಮುಂದೆ ಶೋ ಮಾಡ್ತಾ ಹೋಗ್ತೇನೆ. ಹಾಗೂ ಇಲ್ಲಿ ರಾಜ್ಯ ಸರ್ಕಾರದಿಂದಲೂ ಕೂಡ ಯಾರ್ಯಾರು ಪಿಂಚಣಿಯನ್ನ ಪಡಿತಾ ಇದ್ದೀರಾ, ನಿಮಗೆ ಮಹತ್ವದ ಆದೇಶ ಬಂದಿದೆ. ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬಾ ಅಂತಂದ್ರೆ ತುಂಬಾನೇ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ವಿಡಿಯೋ ಆಗಿರುತ್ತೆ. ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಯಾಕಂತಂದ್ರೆ ನೀವು ನಮ್ಮ ಚಾನಲ್ ಅನ್ನ ಅಬ್ಸರ್ವ್ ಮಾಡಿರಬಹುದು, ಕಳೆದ ನಾಲ್ಕು ದಿನದಿಂದಲೂ ಕೂಡ ಈ ಒಂದು ವಿಡಿಯೋಗೆ ರಿಸರ್ಚ್ ಮಾಡಲಾಗುತ್ತಿದೆ. ಹಾಗಾಗಿ ತುಂಬಾ ಮೋಸ್ಟ್ ವಾಂಟೆಡ್ ವಿಡಿಯೋ ಇದಾಗಿರುತ್ತೆ. ಬನ್ನಿ, ಒಂದೊಂದಾಗಿ ಪ್ರತಿಯೊಂದು ಇನ್ಫಾರ್ಮೇಶನ್ ಅನ್ನ ತಿಳ್ಕೊಳ್ತಾ ಹೋಗ್ತಾನೆ. ನೋಡಿ, ನಿಮ್ಮ ಟೈಮ್ ಅನ್ನ ಎಲ್ಲೂ ಕೂಡ ವೇಸ್ಟ್ ಮಾಡೋದಿಲ್ಲ. ತುಂಬಾನೇ ಇಂಪಾರ್ಟೆಂಟ್ ವಿಡಿಯೋ ಇದಾಗಿರುತ್ತೆ. ನೋಡಿ ವೀಕ್ಷಕರೇ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು. ಯಾವುದೇ ರೀತಿ ಬೇಡದಿರುವಂತಹ ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ವಿಡಿಯೋಸ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಯಾರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತವರು ಯಾರಿನ್ನೂ ಕೂಡ ಲೈಕ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದ್ರೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಇಲ್ಲಿ ಮೊದಲನೆಯದಾಗಿ ಹಿರಿಯ ನಾಗರಿಕರಿಗೆ ಪ್ರಾರಂಭವಾಗುವಂತಹ ಸೇವೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದರ ಬಗ್ಗೆ ಸ್ವತಃ ನಿರ್ಮಲಾ ಸೀತಾರಾಮನ್ ಅವರೇ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನೋಡಿ, ಮೊದಲನೆಯ ಸೇವೆ ಬಂದ್ಬಿಟ್ಟು ಉಚಿತ ಹಿರಿಯ ನಾಗರಿಕರಿಗೆ ಗುರುತಿನ ಚೀಟಿಯನ್ನು ನಿಮಗೆ ಕೊಡಲಾಗುತ್ತಿದೆ. ಹೌದು, ಅರವತ್ತು ವರ್ಷ ಮೇಲ್ಪಟ್ಟ ಎಲ್ಲ ಹಿರಿಯರಿಗೆ ಸರ್ಕಾರದಿಂದ ಉಚಿತವಾಗಿ senior citizen I D card ನೀಡಲಾಗುತ್ತಿದೆ. ಇದರಿಂದ ಬ್ಯಾಂಕ್, ಆಸ್ಪತ್ರೆ, ಸರ್ಕಾರಿ ಕಚೇರಿ ಎಲ್ಲೆಡೆ ಸುಲಭವಾಗಿ ಸೌಲಭ್ಯವನ್ನ ಪಡೆಯಬಹುದು. ಇದು ನಿಮಗೆ ಮೊದಲನೆಯ ಸೇವೆ ಆಗಿರುತ್ತೆ. ಹಾಗೂ ಎರಡನೆಯ ಸೇವೆ ಬಂದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಇಲ್ಲಿ ಉಚಿತ ಆರೋಗ್ಯ ವಿಮೆ ಮತ್ತು ಚಿಕಿತ್ಸೆಯನ್ನ ನಿಮಗೆ ಕೊಡಲಾಗುತ್ತೆ. ಹೌದು, ಯಾರ್ಯಾರೆಲ್ಲ ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ಆಯುಷ್ಮಾನ್ ಭಾರತ ಯೋಜನೆಯಡಿ ಐದು ಲಕ್ಷದವರೆಗೆ ಉಚಿತ ವೈದ್ಯಕೀಯ ಚಿಕಿತ್ಸೆಯನ್ನ ನೀಡಲಾಗುತ್ತೆ. ನೋಡಿ, ಹೃದಯ ಶಸ್ತ್ರಚಿಕಿತ್ಸೆ, ಡಯಾಬಿಟೀಸ್ ಮತ್ತು ಕ್ಯಾನ್ಸರ್ ಚಿಕಿತ್ಸೆ ಎಲ್ಲವನ್ನೂ ಕೂಡ ನೀವು ಇದರಿಂದ ಮಾಡ್ಕೊಳ್ಬಹುದು. ಐದು ಲಕ್ಷದವರೆಗೂ ಸಂಪೂರ್ಣ ಉಚಿತ ಇರುತ್ತೆ. ಇದು ಸಂಪೂರ್ಣ ಉಚಿತ ಇರುತ್ತೆ. ಇದು ಎರಡನೆಯ ಸೇವೆಯಾಗಿದೆ. ಇದು ಕೂಡ ಇವತ್ತಿನಿಂದ ಜಾರಿಗೆ ಆಗುತ್ತೆ. ಮತ್ತು ಮೂರನೆಯ ಸೇವೆ ಬಂದ್ಬಿಟ್ಟು ನೀವೆಲ್ಲರೂ ಕೂಡ ಖುಷಿ ಪಡುವಂತಹ ಸೇವೆ ಇದಾಗಿದೆ. ನೋಡಿ, ಸಾರಿಗೆ ರಿಯಾಯಿತಿ ಹಾಗೂ ಉಚಿತ ತೀರ್ಥಯಾತ್ರೆಗೆ ನಿಮಗೆ ಸೌಲಭ್ಯವನ್ನ ಕೊಡಲಾಗಿದೆ. ವೀಕ್ಷಕರೇ, ದಯವಿಟ್ಟು ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನೋಡಿ, ಉಚಿತ ತೀರ್ಥಯಾತ್ರೆಗೆ ನಿಮಗೆ ಆಹ್ವಾನ ನೀಡಲಾಗುತ್ತೆ. ನೋಡಿ ವೀಕ್ಷಕರೇ, ನಿಮ್ಮ ಬಳಿ ಹದಿಮೂರು ರೂಪಾಯಿ ಇತ್ತು ಅಂತಂದ್ರೆ ನಿಮಗೆ ಊಹಿಸಲಾಗದಂತಹ ಭರ್ಜರಿ ಗುಡ್ ನ್ಯೂಸ್ ಇದೆ. ಇದು ಸ್ಪೆಷಲ್ ಆಗಿ ಹಿರಿಯ ನಾಗರಿಕರಿಗೆ, ಅಂಗವಿಕಲರಿಗೆ ಹಾಗೂ ವಿಧವಾ ಮಹಿಳೆಯರಿಗೆ ಸಿಹಿ ಸುದ್ದಿ ಇದೆ. ಏನಂತಂದ್ರೆ ಆರೋಗ್ಯ ನಮ್ಮ ಜೀವನದ ದೊಡ್ಡ ಸಂಪತ್ತು. ಅದನ್ನು ಕಾಪಾಡಿಕೊಳ್ಳಲು ನಿಮಗಾಗಿ ಒಂದು ಉತ್ತಮ ಆಯ್ಕೆ ಏನಂತಂದ್ರೆ Star Health Insurence. ಕೇವಲ ಹದಿಮೂರು ರೂಪಾಯಿ ಪ್ರತಿದಿನದಿಂದಲೇ ಪ್ರಾರಂಭವಾಗುವ ಪ್ರೀಮಿಯಂ ಮೂಲಕ ನೀವು ಮತ್ತು ನಿಮ್ಮ ಕುಟುಂಬಕ್ಕೆ ಸಂಪೂರ್ಣ ಆರೋಗ್ಯ ಕವಚವನ್ನು ಪಡೆದುಕೊಳ್ಳಬಹುದು. ನೋಡಿ, ನಿಮ್ಮ ಎಲ್ಲಾ ಒಂದು ಸಂಪತ್ತು ನಿಮ್ಮ ಒಂದು ಆರೋಗ್ಯಕ್ಕೆ ನೀವು ಖರ್ಚು ಮಾಡ್ತಾ ಇದ್ದೀರಾ ಅಂತಂದ್ರೆ ಜಸ್ಟ್ ನೀವು ಹದಿಮೂರು ರೂಪಾಯಿ ನೀವು ಖರ್ಚು ಮಾಡಿದ್ರೆ ಸಾಕು, ನಿಮ್ಮ ಎಲ್ಲಾ ಹೆಲ್ತ್ ಅನ್ನ, ನಿಮ್ಮ ಒಂದು ಆರೋಗ್ಯ ಅನಾರೋಗ್ಯಕ್ಕೆ ಸಂಬಂಧಪಟ್ಟಂತಹ ಎಲ್ಲಾ ಮಾಹಿತಿಯನ್ನ Star Health Insurence ಅವರೇ ನೋಡ್ಕೊಳ್ತಾರೆ.
ಮತ್ತು ಯಾವುದೇ ಹಾಸ್ಪಿಟಲ್ ಆಗಲಿ, ಎಲ್ಲದಲ್ಲೂ ಕೂಡ ಭಾರತದೆಲ್ಲೆಡೆ ಕ್ಯಾಶ್ಲೆಸ್ ಕ್ಲೈಮ್ ಸೌಲಭ್ಯವಿದೆ ಮತ್ತು ತೊಂಬತ್ತೇಳು percent cashless approved within three hours, ಅಂದ್ರೆ ಮೂರು ಗಂಟೆಗಳಲ್ಲಿ ನಿಮಗೆ ಅಪ್ರೂವಲ್ ಆಗುತ್ತೆ. ತುರ್ತು ಸಂದರ್ಭದಲ್ಲೂ ಕೂಡ ತಕ್ಷಣ ಸಹಾಯ ಸಿಗುತ್ತೆ. ಮತ್ತು ನೋಡಿ, ಎಂಟುನೂರ ಐವತ್ತು ಪ್ಲಸ್ ಬ್ರಾಂಚ್ ಆಫೀಸಸ್ ಎಲ್ಲೆಡೆ ನಿಮ್ಮ ಹತ್ತಿರದ ಸೇವೆಗಳಿವೆ ಮತ್ತು ಒಂದು ಕೋಟಿ ಕ್ಲೈಮ್ ಸೆಟಲ್ ಆಗಿದೆ. ನಂಬಿಕೆಯ ದೃಢ ಸಾಕ್ಷಿಯಾಗಿದೆ. ಇದು ಒಂದು ವ್ಯಕ್ತಿಗೆ ಮಾತ್ರವಲ್ಲ, ಇಡೀ ಕುಟುಂಬದವರಿಗೆ ಸಿಗುತ್ತೆ. ಇದು ಹಿರಿಯರಿಗೆ ವಿಶೇಷ ಸೌ- ಸೌಲಭ್ಯ ತಂದುಕೊಡಲಿದೆ. Star Health Insurence ನಿಮಗಾಗಿ twenty four into seven customer support ನೀಡುತ್ತಿದ್ದು, ಕನ್ನಡದಲ್ಲೂ ಕೂಡ ಇದೆ. ಮತ್ತು ಮುಖ್ಯವಾಗಿ ಇನ್ ಹೌಸ್ ಕ್ಲೈಮ್ ಸೆಟಲ್ಮೆಂಟ್ ಇರುವುದರಿಂದ ನಿಮ್ಮ ಮನೆಯಲ್ಲಿಯೇ ಕೂಡ ಸೆಟಲ್ ಮಾಡ್ಕೊಳ್ಬಹುದು. ಕೇವಲ ಕೆಳಗಡೆ ನಮ್ಮ ಲಿಂಕ್ ಇಂದ ನೀವು ಕ್ಲಿಕ್ ಮಾಡಿ, ಜಸ್ಟ್ ಒಂದ್ಸರಿ ಅಬ್ಸರ್ವ್ ಮಾಡಿ ನೋಡಿ ಸಾಕು, ನೀವೇ ಇದನ್ನ ಬಿಡೋದಿಲ್ಲ. ನೋಡಿ, ಉಚಿತ ತೀರ್ಥಯಾತ್ರೆಗೆ ನಿಮಗೆ ಆಹ್ವಾನ ನೀಡಲಾಗುತ್ತೆ. ನೋಡಿ, ಕರ್ನಾಟಕ ಸರ್ಕಾರ ಅಥವಾ ಕೇಂದ್ರ ಸರ್ಕಾರದಿಂದ ಹಿರಿಯ ನಾಗರಿಕರಿಗೆ ವಿಶೇಷ ಪ್ಯಾಕೇಜ್ ಘೋಷಿಸಿದೆ. ಇಲ್ಲಿ ಬಸ್, ರೈಲು, ಕೆಲವು ವಿಮಾನಗಳಲ್ಲೂ ಕೂಡ ರಿಯಾಯಿತಿ ಸಿಗಲಿದೆ. ಜೊತೆಗೆ ಉಚಿತ ತೀ ಏನು ನೀವು ಎಲ್ಲಾದ್ರೂ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದ್ರೆ, ಎಲ್ಲಾದ್ರೂ ತೀರ್ಥಯಾತ್ರೆ ಮಾಡಬೇಕು ಅಂತಂದ್ರೆ ಸಂಪೂರ್ಣವಾಗಿ ಉಚಿತ ತೀರ್ಥಯಾತ್ರೆ ಅವಕಾಶ ಕೂಡ ಇನ್ಮೇಲೆ ನಿಮಗೆ ಲಭ್ಯವಾಗುತ್ತೆ. ಇವಾಗ ನಾಲ್ಕನೆಯ ಸೌಲಭ್ಯ ಬಂದ್ಬಿಟ್ಟು ಪಿಂಚಣಿಯ ಸೌಲಭ್ಯ. ಹೌದು, ಇನ್ನು ಮುಂದೆ ಹಿರಿಯ ನಾಗರಿಕರಿಗೆ ಪಿಂಚಣಿ ಸೇವೆಗಳು ತ್ವರಿತವಾಗಿ ಲಭ್ಯವಾಗಲಿದೆ. ಬ್ಯಾಂಕ್ ಕಚೇರಿ ಸುತ್ತಾಡುವ ತೊಂದರೆ ಇಲ್ಲ. ಎಲ್ಲ ಸೇವೆಯನ್ನು ಇಲ್ಲಿ ಡೋರ್ ಸ್ಟೆಪ್ನಲ್ಲಿ ಪಡೆಯಬಹುದು ಅಂತ ಸರ್ಕಾರ ತೀರ್ಮಾನಿಸಲಾಗಿದೆ. ಇದು ನಾಲ್ಕನೆಯ ಸೇವೆಯಾಗಿದೆ. ವಿಡಿಯೋ ಕೊನೆವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ ವೀಕ್ಷಕರೇ. ಇನ್ನು ಐದನೆಯ ಸೇವೆ ಬಂದ್ಬಿಟ್ಟು ಕಾನೂನು ಹಾಗೂ ಉಳಿತಾಯ ಸೇವೆ ಅಂತಾನೆ ಹೇಳ್ಬೋದು. ಹೌದು, ಹಿರಿಯ ನಾಗರಿಕರು ಉಚಿತ ಕಾನೂನು ಸಲಹೆ, ಉಳಿತಾಯದಲ್ಲಿ ಹೆಚ್ಚುವರಿ ಬಡ್ಡಿದರ, ಬ್ಯಾಂಕಿಂಗ್ ಸೌಲಭ್ಯಗಳಲ್ಲಿ ವಿಶೇಷ ರಿಯಾಯಿತಿ ನಿಮಗೆ ಸಿಗಲಿದೆ. ಹಾಗೂ ಆರನೆಯ ಸೇವೆ ಬಂದ್ಬಿಟ್ಟು ಸುರಕ್ಷತಾ ಕ್ರಮಗಳು ಅಂತಾನೆ ಹೇಳಲಾಗಿದೆ. ಹಿರಿಯ ನಾಗರಿಕರಿಗಾಗಿ twenty four into seven help line ಮತ್ತು ಸ್ಪೆಷಲ್ ಪೊಲೀಸ್ ಹೆಲ್ಪ್ ಡೆಸ್ಕ್ ಇತ್ಯಾದಿಗಳನ್ನ ಸ್ಥಾಪಿಸಲಾಗುತ್ತೆ. ಇದರಿಂದ ಹಿರಿಯರು ಹೆಚ್ಚು ಸುರಕ್ಷಿತ ಜೀವನ ನಡೆಸಲು ಸಾಧ್ಯವಾಗುತ್ತೆ ಅಂತ ಸರ್ಕಾರ ತಿಳಿಸಿದೆ. ಇದು ಆರನೆಯ ಸೇವೆ ಆಗಿದೆ. ಇನ್ನು ಏಳನೆಯ ಸೇವೆ ತುಂಬಾನೇ ಇಂಪಾರ್ಟೆಂಟು, ಇದೆಲ್ಲರಿಗೂ ಕೂಡ ಅಪ್ಲೈ ಆಗುತ್ತೆ. ಹೌದು, ದಸರಾ ಹಬ್ಬದ ವಿಶೇಷ ಸುದ್ದಿ ಇದಾಗಿರುತ್ತೆ. ನೋಡಿ, ದಸರಾ ಹಬ್ಬದ ಸಮಯದಲ್ಲಿ ಸರ್ಕಾರದಿಂದ ಸೀನಿಯರ್ ಸಿಟಿಸನ್ ಸ್ಪೆಷಲ್ ಕ್ಯಾಂಪೇನ್ ನಡೆಯಲಿದೆ. ಅಲ್ಲಿ I D card, pension update, health checkup ಮತ್ತು ಇಲ್ಲಿ insurance registration all in one place. ಅಂದ್ರೆ ದಸರಾ ಹಬ್ಬದ ಸಿಹಿ ಸುದ್ದಿಯ ಜೊತೆಗೆ ಜನರಿಗೆ ನಿಜವಾದ ಸಹಾಯವನ್ನು ನಿಮಗೆ ಒದಗಿಸಲಾಗುತ್ತೆ. ಇದು ಹಿರಿಯ ನಾಗರಿಕರಿಗೆ ಸರ್ಕಾರ ಕೊಟ್ಟಿರುವಂತಹ ಒಂದು ಭರ್ಜರಿ ಏಳು ಕೊಡುಗೆಗಳು. ಇನ್ನೂ ಒಂದು ಕೊಡುಗೆ ಇದೆ, ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾನೆ. ಅದಕ್ಕಿಂತ ಮುಂಚೆ ಇಲ್ಲಿ ವಿಧವಾ ಮಹಿಳೆಯರ ಪಿಂಚಣಿ ಭರ್ಜರಿ ಸಿಹಿ ಸುದ್ದಿ ಬಂದಿದೆ. ಹೌದು, ಯಾರ್ಯಾರೆಲ್ಲ ವಿಧವಾ ವೇತನವನ್ನ ಪಡಿತಾ ಇದ್ದಾರೆ, ನಿಮಗೆ ಊಹಿಸಲಾಗದಂತಹ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ನೋಡಿ, ಈ ಒಂದು ವಿಡಿಯೋನ ದಯವಿಟ್ಟು ಅವರಿಗೆ ಶೇರ್ ಮಾಡಿ. ನೋಡಿ, ಇದೀಗ ಸರ್ಕಾರದ ದೊಡ್ಡ ನಿರ್ಧಾರ ತೆಗೆದುಕೊಂಡಿದ್ದು, ಇಲ್ಲಿ ವಿಧವಾ ಮಹಿಳೆಯರ ಪಿಂಚಣಿ ಮೊತ್ತವನ್ನ ಎರಡು ಸಾವಿರ ರೂಪಾಯಿಗೆ ಹೆಚ್ಚಿಸಲಾಗುವುದು ಎಂದು ಸರ್ಕಾರ ತೀರ್ಮಾನಿಸಲಾಗಿದೆ. ಮತ್ತು ಅರ್ಜಿ ಪ್ರಕ್ರಿಯೆ ಇನ್ನಷ್ಟು ಸುಲಭ ಮಾಡಲಿದೆ. ಆನ್ಲೈನ್ ಮೂಲಕ ನೀವು ಅರ್ಜಿ ಹಾಕಬಹುದು. ಗ್ರಾಮ ಒನ್, ಕರ್ನಾಟಕ ಒನ್ ಅಥವಾ ನಿಮ್ಮ ಸಮೀಪದಲ್ಲಿ ಇರುವಂತಹ ಯಾವುದೇ ಒಂದು ಸಿ ಎಸ್ ಸಿ ಕೇಂದ್ರಗಳಲ್ಲೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಮಾಹಿತಿ ಕೊಡಲಾಗಿದೆ. ಇಲ್ಲಿ ನೋಡಿ, ಬಹಳಷ್ಟು ಜನರು ಅಂಗವಿಕಲರು ಕಾಮೆಂಟ್ ಮಾಡ್ತಾ ಇದ್ರಿ, ಸರ್ ನಮಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ, ಯಾಕೆ ನಮಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇಲ್ಲ ಅಂತ. ನಿಮಗೆ ಒಂದು ಸಖತ್ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ವೀಕ್ಷಕರೇ. ನೋಡಿ, ಇಲ್ಲಿ ಅಂಗವಿಕಲರಿಗೆ ಸರ್ಕಾರದಿಂದ ಮತ್ತೊಂದು ಸಂತೋಷದ ಸುದ್ದಿ ಅಂತಾನೆ ಹೇಳ್ಬೋದು. ನೋಡಿ, ಇಲ್ಲಿ ಅಂಗವಿಕಲರು ಅಥವಾ ವಿಶೇಷ ಚೇತನರಿಗೆ ಪಿಂಚಣಿಯ ಮೊತ್ತವನ್ನ ಎರಡು ಸಾವಿರದ ಐನೂರಕ್ಕೆ ಹೆಚ್ಚಿಸಲಾಗುವುದು ಅಂತ ಸರ್ಕಾರ ಹೇಳಲಾಗಿದೆ. ಇಲ್ಲಿ ನೋಡಿ, ನಲವತ್ತು ಪರ್ಸೆಂಟ್ಗಿಂತ ಹೆಚ್ಚು ಅಂಗವೈಕಲ್ಯತೆ ಇರುವವರಿಗೆ ವಿಶೇಷ ಸೌಲಭ್ಯ ಸಿಗಲಿದೆ. ಏನಂತಂದ್ರೆ ಫ್ರೀ ಟ್ರಾನ್ಸ್ಪೋರ್ಟ್, ಅಂದ್ರೆ ನೀವು ಉಚಿತವಾಗಿ ಎಲ್ಲಾದ್ರೂ ಕೂಡ ನೀವು ಓಡಾಡ ಬಯಸಿದ್ರೆ ಎಲ್ಲಿ ಬೇಕಾದ್ರೂ ಕೂಡ ನೀವು ಇಲ್ಲಿ ಸಾರಿಗೆಯೊಂದಿಗೆ ಪ್ರಯಾಣ ಮಾಡಬಹುದು. ಅಷ್ಟೇ ಅಲ್ಲ, ನಿಮಗೆ ಸ್ಕಾಲರ್ಶಿಪ್ ಸಿಗುತ್ತೆ. ಯಾರ್ಯಾರೆಲ್ಲ ವಿದ್ಯಾರ್ಥಿಗಳು ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಿಮಗೆ ಇಲ್ಲಿ ಅಂಗವಿಕಲರಾಗಿದ್ರೆ ನಿಮಗೆ ಇಲ್ಲಿ ಸ್ಕಾಲರ್ಶಿಪ್ ಸಿಗುತ್ತೆ ನಿಮಗೆ. ಹಾಗೂ ನೋಡಿ, ಇಲ್ಲಿ ಮೂರು ಇಂಪಾರ್ಟೆಂಟ್ ಆಗಿರುವಂತಹ ಭರ್ಜರಿ ಗುಡ್ ನ್ಯೂಸ್ ಇದಾವೆ ವೀಕ್ಷಕರೇ. ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ನಾನು ಯಾವುದೇ ರೀತಿ ನಿಮ್ಮ ಟೈಮನ್ನು ವೇಸ್ಟ್ ಮಾಡೋದಿಲ್ಲ. ನಿಮ್ಮ ಒಂದು ಟೈಮ್ಗೆ ತಕ್ಕಂತಹ ಒಂದು ಮಾಹಿತಿ ಇರುವಂತಹ ವಿಡಿಯೋ ಇದಾಗಿರುತ್ತೆ. ನೋಡಿ, ಇಲ್ಲಿ ಮೊದಲನೆಯ ಅಪ್ಡೇಟ್ ಬಂದ್ಬಿಟ್ಟು ನೋಡಿ, ಇಲ್ಲಿ ಪಿ ಎಂ ಕಿಸಾನ್ ಮುಂದಿನ ಕಂತು ಬಿಡುಗಡೆಯ ದಿನಾಂಕ ಅಂತಿಮ ಏನಂತಂದ್ರೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ದಿನಾಂಕವನ್ನ ಘೋಷಣೆ ಮಾಡಲಾಗುತ್ತೆ ಮತ್ತು ಕೊನೆಯ ವಾರದಲ್ಲಿ ರೈತರ ಖಾತೆಗೆ ಒಂದು ಭರ್ಜರಿ ಅಪ್ಡೇಟ್ ಬೀಳುವಂತಹ ಸೂಚನೆ ಸಿಗುತ್ತೆ ಅಂತ ಮಾಹಿತಿ ಸಿಗುತ್ತಿದೆ. ಹಾಗೆ ಇಲ್ಲಿ ಎರಡನೆಯ ಭರ್ಜರಿ good news gas cylinder subsidy ಬಗ್ಗೆ. ಹೌದು ವೀಕ್ಷಕರೇ, ಯಾರ್ಯಾರು ನೀವು ಗ್ಯಾಸ್ ಅನ್ನ ಅಥವಾ ಸಿಲಿಂಡರ್ ಅನ್ನ ನಿಮ್ಮ ಮನೆಯಲ್ಲಿ ಬಳಸ್ತಾ ಇದ್ದೀರಾ ಅಂತಂದ್ರೆ ಇಲ್ಲಿ ಹಿರಿಯ ನಾಗರಿಕರಿಗೆ ಮತ್ತು ಬಿ ಪಿ ಎಲ್ ಕುಟುಂಬಗಳಿಗೆ ಐನೂರು ರೂಪಾಯಿ ಸಬ್ಸಿಡಿ ಲಭ್ಯವಾಗುತ್ತೆ ಅಂತ ಸರ್ಕಾರದಿಂದ ಮಾಹಿತಿ ಕೊಡಲಾಗಿದೆ. ಮತ್ತು ನೋಡಿ, ಇಲ್ಲಿ ಕರ್ನಾಟಕ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಘೋಷಣೆ ಮಾಡಿದೆ ಏನಂತಂದ್ರೆ senior citizen bus pass scheme ಈಗ ಎಲ್ಲಾ ಜಿಲ್ಲೆಗಳಿಗೂ ಕೂಡ ವಿಸ್ತರಿಸಲಾಗಿದೆ ಅಂತ ಹೇಳಲಾಗಿದೆ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಇದಕ್ಕೆ ಅರ್ಜಿಯಲ್ಲಿ ಸಲ್ಲಿಸಬೇಕು. ಹಾಗೆ ಹೀಗೆ ತುಂಬಾ ಜನರು ಕಾಮೆಂಟ್ ಮಾಡ್ತಾ ಇದ್ರಲ್ವಾ. ನೋಡಿ, ಫಸ್ಟ್ ಆಫ್ ಆಲ್ ನೀವು ನಿಮ್ಮ ಒಂದು ಕಾಮೆಂಟ್ ನಾನು ನೋಡ್ತಾ ಇರ್ತೇನೆ. ಯಾರ್ಯಾರೆಲ್ಲ ಕಾಮೆಂಟ್ ಮಾಡಿದ್ರಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೇನೆ. ಯಾಕಂತಂದ್ರೆ ನಿಮ್ಮ ಒಂದು ಕಾಮೆಂಟ್ ಇಂದ ಮತ್ತೆ ನಾವು ರಿಸರ್ಚ್ ಮಾಡ್ತೇವೆ. ಹಾಗಾಗಿ ನಿಮಗೆ ಇನ್ನೂ ಅನೇಕ ನಿಮ್ಮ ಕಾಮೆಂಟ್ ಇಂದ ಮತ್ತೆ ನಿಮಗೆ ವಿಡಿಯೋದಲ್ಲಿ ಹೆಲ್ಪ್ ಆಗುತ್ತೆ. ನೋಡಿ ವೀಕ್ಷಕರು, ಇವೆಲ್ಲ ಸೌಲಭ್ಯಗಳು ಇದೇ ದಸರಾ ಹಬ್ಬದಂದು ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಈ ಒಂದು ಮಾಹಿತಿಯನ್ನ ವಿಶೇಷವಾಗಿ ಯಾರ್ಯಾರು ಪಿಂಚಣಿಯನ್ನ ಪಡಿತಾ ಇದ್ದಾರೆ ಮತ್ತು ಅರವತ್ತು ವರ್ಷದ ಮೇಲ್ಪಟ್ಟವರು ಇದ್ದಾರೆ ಅಂತವರಿಗೆ ಶೇರ್ ಮಾಡಿ. ಮತ್ತು ನಿಮಗೆ ಯಾರಾದರೂ ಇಲ್ಲಿ ವಿಧವಾ ವೇತನ ಪಡಿತಾ ಇದ್ದಂತಹ ಮಹಿಳೆಯರು ಗೊತ್ತಿದ್ದಾರೆ ಅಂದ್ರೆ ಅವರಿಗೆ ತಿಳಿಸಿ. ಹಾಗೂ ಯಾರು ವಿಶೇಷ ಚೇತನರಿದ್ದಾರೆ ಅವ್ರಿಗೂ ಕೂಡ ಈ ಒಂದು ಮಾಹಿತಿಯನ್ನು ತಿಳಿಸಿ. ನೋಡಿ, ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ನಿಮಗೆ ಸ್ವಲ್ಪನಾದ್ರೂ ಯೂಸ್ಫುಲ್ ಆಗಿದೆ ಅಂತ ನಾವು ಅನ್ಕೊಂಡಿದ್ದೇವೆ. ನೋಡಿ, ನಮ್ಮ ಶ್ರಮಕ್ಕೆ ನಿಮ್ಮ ಒಂದು ಮೆಚ್ಚುಗೆ ಇರಲಿ. ಯಾರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿದ ಎಲ್ಲ ವೀಕ್ಷಕರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ, ಏನೇ ಡೌಟ್ ಇದ್ರೂ ಮತ್ತೆ ನೀವು ಕಾಮೆಂಟ್ ಮಾಡಿ. ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಒಂದು ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರೂ ಕೂಡ ಹುಷಾರಾಗಿರಿ, ಆರಾಮಾಗಿರಿ. Thank you so much for your watching. ಕೆಳಗಡೆ ಲಿಂಕ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಇಡೀ ನಿಮ್ಮ ಮನೆಯವರ ಆರೋಗ್ಯವನ್ನ ನೀವೇ ಕಾಪಾಡ್ಕೊಳ್ಬಹುದು ಕೇವಲ ಹದಿಮೂರು ರೂಪಾಯಿಯಲ್ಲಿ.